ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಪರಮ ಪೂಜ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಂಭುಲಿಂಗ ಶಿವಾಚಾರ್ಯರು ನಮ್ಮ ಹೊಲಕ್ಕೆ ಆಗಮಿಸಿರುತ್ತಾರೆ. ಮತ್ತು ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಇಲ್ಲೇ ಅವರು ಪೂಜಾ ಪ್ರಸಾದವನ್ನು ಮುಗಿಸಿಕೊಂಡು ಹೋಗುವಾಗ ಗುರುವರ್ಯರ ದರ್ಶನವನ್ನು ಪಡೆದುಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಒಳ್ಳೆ ಅಚ್ಚುಕಟ್ಟುತನದಿಂದ ಪ್ರತಿ ವರ್ಷ, ಪ್ರತಿ 5 ವರ್ಷಕ್ಕೊಂದ್ಸಲ ಪದ್ಧತಿಯಂತೆ ಎಲ್ಲ ತಾಯಂದಿರು ಎಲ್ಲರೂ ಈ ಮಹಾಸೇವೆಯಲ್ಲಿ, ಗ್ರಾಮದೇವಿಯ ಸೇವೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬೆಳಗಿನ 5 ಗಂಟೆ ಜಾವದಿಂದ ಸೇರಿ ಪುನಃ 6:30 ತನ ಹೊಲದಲ್ಲೇ ವಾಸ್ತವ್ಯಾಗಿ ಮತ್ತು ಅವರ ದಿನನಿತ್ಯ ಊಟ ಉಪಚಾರಗಳನ್ನೆಲ್ಲ ತಮಗೆ ಬೇಕಾದ ವಸ್ತುಗಳು, ಉಪಚಾರ, ಊಟ ವಸತಿಗಳನ್ನು ಮಾಡಿಕೊಂಡು ಮತ್ತು ಪುನಃ ಸಾಯಂಕಾಲ ಹೋಗಿ ಆ ಮನೆಯಲ್ಲಿ ದೀಪವನ್ನು ಮುಡಿಸಿ ನಂತರ ಗ್ರಾಮದೇವಿ ದರ್ಶನಕ್ಕೆ ಹೋಗ್ತಾ ಇದ್ದಾರೆ ಸಾಯಂಕಾಲ 6 ಗಂಟೆಗೆ.
ಓಕೆ.
ನಾವು ಈಗ ಇದು ಮೂರನೇ ಸಲ, ಮೂರನೇ ವರ್ಷ ಇದು. ಅಂದ್ರ 15 ವರ್ಷದ ಹಿಂದೂ ಒಂದ್ ಮಾಡಿದ್ವಿ, ಈಗ ಮತ್ತ ಈ 5 ವರ್ಷದ ಹಿಂದೂ ಒಂದ್ ಮಾಡಿದ್ವಿ. ಈ ಸಲನು ಈಗ ಎರಡನೇ ಹೊರಬಿಡಿದು. ಇದು ದೇವ್ರು ನಮ್ಗೆ ಇದನ್ನ ಮಾಡಾಕತ್ತಿಂದ ಒಳ್ಳೇದ ಮಾಡ ನಮ್ಮೂರ್ ದ್ಯಾಮವ್ವ. ಹಿಂಗಾಗಿ ನಮ್ಮ ಊರಾಗ ಒಂದು ಏನೋ ಒಂದು ಪ್ರಾಣಿನೂ ಸಹಿತ ಊರಾಗ ಇರ್ದಂಗ ಎಲ್ಲರೂ ಹೊರಗ್ ಬಂದು ಬೆಳಗ್ಗೆ 3 ಗಂಟೆಗೆ ಎದ್ದು ಎಲ್ಲಾರು ಜಳಕ ಮಾಡಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದು 4 ಗಂಟೆ ಅನ್ನೋದಾಗ ಎಲ್ಲರೂ ಹೊಲದಾಗ ಇರ್ತಾರೆ. ಸಂಜೆ 7 ಗಂಟೆ ತನಕ ಹೊಲದಾಗ ಇದ್ದು 7 ಗಂಟೆ ನಂತರ ಹೋಗಿ ಮತ್ತೆ ಊರಿಗೆ ಹೋಗಿ ಮನೆಗೆ ಹೋಗಿ ನೀರ್ ಹೊಡೆದೆಲ್ಲ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬರ್ತೇವೆ ಮತ್ತೆ.
ಈಗ ಇದ್ರದ ಈಗ ಏನಂತಂದ್ರೆ ಇಲ್ಲೇ ಎಲ್ಲಾ ಅಡಿಗೆ ಆಯ್ತು, ಎಲ್ಲಾ ಮನೆ
ಎಲ್ಲದು ಇಲ್ಲೇ ಮಾಡ್ತೇವೆ ನಾವು. ಮುಂಜಾನೆ ಚಾ ಸಹಿತ ಮನ್ಯಾಗ ಕುಡಿಯೋರಿಲ್ಲ, ಎಲ್ಲದು ಇಲ್ಲೇ ಮಾಡ್ತೇವೆ.
ಎಷ್ಟು ವಾರ ಮಾಡ್ತೀರಿ ಇದು?
ಇದು 5 ವಾರ ಮಾಡ್ತೇವೆ ನಾವು ಹಿಂಗ.
ನಿಮ್ಮ ಹೆಸರು ಹೇಳ್ರಿ.
ಹೆಸರು ಮಲ್ಲಿಕಾರ್ಜುನ್ ಬಸಪ್ಪ ಗುಳೇದ್ರಿ.
ನಾವು ಹರಿಹರದಿಂದ ಬಂದೇವ್ರಿ. ನಾವು ಈ ಊರ್ ಮಗಳ್ರಿ. ನಾವು ದೇವಿದು ಇದು ಹೊರಬೀಡು ನೋಡ್ಬೇಕಂತ ಬಂದಿದ್ದೇವ್ರಿ. ಬೆಳಿಗ್ಗೆ ಎದ್ದು ಜಲ್ದಿ 3 ಗಂಟೆಗೆ ಎದ್ದು ಎಲ್ಲಾ ಸ್ನಾನ ಗೀನ ಮಾಡಿ ಏನ್ರಿ ಇಲ್ಲೆಲ್ಲಾ ಏನ್ ಮಾಡ್ತಾರಂತ ನೋಡಾಕ್ ಬಂದೇವ್ರಿ. ದೇವಿ ನಮಗೂ ಒಳ್ಳೇದ್ ಮಾಡ್ಲಿ ಅಂತಂದ್ರಿ. ನಾವು ಬಾಳ ಖುಷಿ ಅನ್ಸೈತ್ರಿ ನಮ್ಗ್.
ಹೌದು, ಏನ್ ಅನಸ್ತತ್ರಿ ನಿಮ್ಗೆ ಈ ಹೊರಬಿಟ್ಟು?
ಏನ್ರಿ ಎಲ್ಲಾ ಜನ ಇಲ್ಲಿ ಬಂದು ಎಲ್ಲಾ ಇದನ್ನ ನೋಡಿ ಬಾಳ ಖುಷಿ ಅನಸ್ತ್ರಿ. ಏನ್ರಿ.
ಅದ ನೀವು 5 ವಾರ ಏನ್ ಇರ್ತೀರೇನ್ ಈ ವಾರ?
ನಾವು ಇಲ್ರಿ ಇಲ್ರಿ, ಒಂದ್ ವಾರ ಬಂದು ನೋಡಿ ಹೋಗೋಣ ನೋಡೋಣ ಅಂತ ಬಂದೇವ್ರಿ ನಾವು ಸಸಿ ಕರ್ಕೊಂಡ್. ಹ್ಞೂನ್ರಿ.
ದೂರ್ಲಿಂದ.
ದೂರ್ನಿಂದ ಬಂದೇವ್ರಿ, ಹರಿಹರದಿಂದ ಬಂದೇವ್ರಿ.
ಹರಿಹರದಿಂದ ಬಂದಾರ.
ನಿನ್ನೆ ಹರಿಹರದಿಂದ ಬಂದೇವ್ರಿ. ಬೆಳಗ್ಗೆ ಇಲ್ಲಿ ಬಂದು ಎಲ್ಲಾ ಚೆನ್ನಾಗೈತ್ರಿ ಇಲ್ಲಿ. ನಾವು ಅದ ಇದ ಹೊರಬೀಡಲ್ಲಿ ನಾವು ಭಾಗವಹಿಸಿದೇವ್ರಿ. ದೇವಿ ನಮಗೂ ಒಳ್ಳೇದ್ ಮಾಡ್ಲಿ ಅಂತಂದು.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ರಾಜೇಶ್ವರಿ ರೀ.